ಹಾಯ್ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಇವತ್ತು ನಮ್ಮ ಶಾಪಲ್ಲಿ ಆನ್ಲೈನಲ್ಲೇ ಸ್ಯಾರಿ ಪರ್ಚೇಸ್ ಮಾಡಿ, ಆನ್ಲೈನಲ್ಲೇ ಬಾಡಿ ಮೆಜರ್ಮೆಂಟ್ ಹೇಳಿ ಒಂದು ಸ್ಯಾರಿ ಪರ್ಚೇಸ್ ಮಾಡಿ ಮತ್ತು ಸ್ಟಿಚ್ ಮಾಡಿ ಇವತ್ತು ಡಿಸ್ಪ್ಯಾಚ್ ಮಾಡ್ತಾ ಇದ್ದೀನಿ. ಅದ್ರದ್ದೊಂದು ಸ್ಮಾಲ್ ವಿಡಿಯೋ. ಇದೇ ಸೀರೆನ ನಾನು ಮೊನ್ನೆ ವಿಡಿಯೋ ಮಾಡಿದ್ದೆ. ಅವರು ಈ ಸ್ಯಾರಿ ಬುಕ್ ಮಾಡಿ ಅದಕ್ಕೆ ಬ್ಲೌಸು ಸಹ ಇಲ್ಲೇ ನಮ್ಮಲ್ಲೇ ಸ್ಟಿಚಿಂಗ್ ಕೊಟ್ಟು, ಬೆನಕ ಬುಟಿಕಲ್ಲಿ ಸ್ಟಿಚಿಂಗ್ ಕೊಟ್ಟು ಅವರೇ ಡಿಸೈನ್ಸ್ ಕಳಿಸಿದ್ರು. ನನಗೆ ಈ ಥರ ಡಿಸೈನ್ಸ್ ಬೇಕು ಅಕ್ಕ ಅಂದ್ಬಿಟ್ಟು. ನೋಡಿ, ಇದೇ ಡಿಸೈನ್ಸು. ಸೈಜು ಕೂಡ ಅವ್ರು ಹೇಳಿದ್ರು 34 ಸೈಜು ನಮಗೆ ಅಂದ್ಬಿಟ್ಟು. ಭವ್ಯ ಅವರು, ಅವ್ರಿಗೆ ಈ ಸ್ಯಾರಿ, ಈ ಬ್ಲೌಸು, ಇದು ಅಷ್ಟೇನೆ. ಇದು ಬಂದು 1199 1200 ರೂಪಾಯಿ ಬಿಲ್ ಮಾಡಿದ್ದು. ಇದು ಬಂದು ಈ ಸ್ಯಾರಿ ಕೂಡ ವಿಡಿಯೋ ಮಾಡಿದ್ದೆ ನಾನು ನಮ್ಮ ಚಾನಲಲ್ಲಿ. ಈ ಸ್ಯಾರಿನೂ ಪರ್ಚೇಸ್ ಮಾಡಿದ್ದಾರೆ. ಇದು ಬಂದು 999. ಇದಕ್ಕೆ ಬ್ಲೌಸು ಸಿಂಪಲ್ ಆಗಿ ಬೇಕು, ಕಾಂಟ್ರಾಸ್ಟ್ ಇರೋದ್ರಿಂದ ಅಂತ ಹೇಳಿದ್ರು. ಇದು ಬಂದು ಅವ್ರು ಹೆಂಗ್ ಕೇಳಿದಾರೋ ಹಂಗೆ ಸಿಂಪಲ್ ಆಗಿ ಕೇಳಿದ್ರು. ಸಿಂಪಲ್ ಆಗಿ ಬ್ಲೌಸ್ ಕೊಟ್ಟು ಪೈಪಿಂಗ್ ಎಲ್ಲ ಮಾಡಿ, ಮತ್ತೆ ಅವರು ಅವ್ರಿಗೆ ಸಂಬಂಧಪಟ್ಟಂಗೆ ಕ್ರೀಮು, ನಾವು ಡೇ ನೈಟ್ ಕ್ರೀಮ್ಸ್ ಏನು ಹೇಳಿದ್ದೋ ಡೇ ನೈಟ್ ಕ್ರೀಮು ವಿತ್ ಒಂದು ಸ್ಯಾನಿಟರಿ ಪ್ಯಾಡು ಕೂಡ ಪರ್ಚೇಸ್ ಮಾಡಿದ್ದಾರೆ. ಅದು ಪ್ಯಾಕಿಂಗ್ ಮಾಡೋದಿಲ್ಲ, ವಿಡಿಯೋ ಹೇಳ್ತೀನಿ. ಅದೇ ಥರ ಫ್ರೆಂಡ್ಸ್, ಇನ್ನೂ ಒಬ್ಬರು ನಮ್ಮದು ಇನ್ಸ್ಟಾಗ್ರಾಮ್ ನೋಡಿಕೊಂಡು ಇವರು ಪವಿತ್ರ ಅನ್ನೋರು ದಾವಣಗೆರೆ ನಿಯರ್ ಅಂತಲೇ ಹೇಳಿದ್ರು. ಅವರು ದಾವಣಗೆರೆನೇ. ಇವರು ನೋಡಿ ಎರಡು ಡ್ರೆಸ್ಸು ಬಾಡಿ ಮೆಜರ್ಮೆಂಟು ಇಲ್ಲೇ ಬಂದು ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ನಾಳೆ ಡಿಸ್ಪ್ಯಾಚ್ ಮಾಡಬೇಕು. ಇದು ಬಂದು XXL size ನೋಡಿ. ಇದು ಸ್ಲೀವ್ಸ್ ಅವರೇ ಡಿಸೈನ್ ಕೊಟ್ಟಿದ್ರು. ಸೈಡ್ ಓಪನ್ ಇರಬೇಕು, ಕೋಟ್ಲಿ ಬಟನ್ ಇರಬೇಕು ಅಂದ್ಬಿಟ್ಟು. ಇದಕ್ಕೆ ಕಾಂಟ್ರಾಸ್ಟು ಕ್ಯಾನ್ವಾಸ್ ಹಾಕಿ ಎಲೆಸ್ಟಿಕ್ ಹಾಕಿ, ಇದಕ್ಕೂ ಅಷ್ಟೇ ಅವರೇ ಡಿಸೈನ್ ಕೊಟ್ಟಿದ್ರು. ಇದು ಮಾಡಿ ಕಾಂಟ್ರಾಸ್ಟಲ್ಲಿ ಇವ್ರದ್ದು ಕೂಡ ಪ್ಯಾಕಿಂಗ್ ಮಾಡಬೇಕು. ಇದರ ಎರಡು ಡ್ರೆಸ್ಸು, ಅಕ್ಕ ಒಂದು ತಂಗಿ ಒಂದು ಅಂತ ಇಬ್ಬರು ಬಂದು ಅವರೇನೇ ಕೊಟ್ಟಿರೋದು. ಈಗ ಅವ್ರದ್ದು ಕೂಡ ಡಿಸ್ಪ್ಯಾಚ್ ಮಾಡಬೇಕು. ಇದು ಒಂದು ನಮ್ಮ ಹತ್ರ, ಇದು ಬಟ್ಟೆ ಮಾತ್ರ ಅವ್ರದ್ದೇ, ಅವರೇ ತಗೊಬಂದಿದ್ರು. ಟ್ರಯಲ್ಗೆ ಅಂತ ಕೊಟ್ಟಿದ್ದಾರೆ. ಬಾಡಿ ಮೆಜರ್ಮೆಂಟು ಹೇಗೆ ಬರುತ್ತೋ ಗೊತ್ತಿಲ್ಲ, 99% ಪಾಸ್ ಆಗುತ್ತೆ ಅನ್ಕೋತೀನಿ. ಆದರೂ ನೋಡೋಣ, ಒಂದು ಸ್ಮಾಲ್ ವಿಡಿಯೋ. ಸೊ ಫ್ರೆಂಡ್ಸ್, ಯಾರಿಗಾದರೂ ನಮ್ಮ ವಿಡಿಯೋ ನೋಡಿಕೊಂಡು ಬುಕ್ಕಿಂಗ್ ಮಾಡಿ ಐಟಮ್ಸ್ ಇಲ್ಲೇ ತಗೊಂಡು ಕೊಡೋರಿದ್ದರೆ ಖಂಡಿತ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತಿರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ ಇದು ಒಂದು ಶಾರ್ಟ್ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.